ಧರ್ಮಸ್ಥಳಕ್ಕೆ ಸಂಬಂಧಿಸಿದ ಅತಿ ಸ್ಫೋಟಕ ಸುದ್ದಿ ಬಟಾಬಯಲಾಗಿದೆ. ಧರ್ಮಸ್ಥಳದ ವಿರುದ್ಧ ನಡೆದಿದ್ಯಾ ದೊಡ್ಡ ಹುನ್ನಾರ? ಧರ್ಮಸ್ಥಳದ ಹೆಸರನ್ನ ಕೆಡಿಸೋದಕ್ಕೆ ವೆಲ್ ಪ್ಲಾನ್ಡ್ ಸ್ಟ್ರಾಟರ್ಜಿ ರೆಡಿಯಾಗಿದ್ಯಾ? ಸರ್ಕಾರದಿಂದಲೇ ಬಂದಿದೆ ಇದೀಗ ಒಂದು ಸ್ಫೋಟಕ ಮಾಹಿತಿ. ashwavega news ನಲ್ಲಿ dharmasthala secret reveal ಮಾಡ್ತಾ ಇದ್ದೀವಿ. ಧರ್ಮಸ್ಥಳಕ್ಕೆ ಸಂಬಂಧಿಸಿದ ಅತಿ ದೊಡ್ಡ ಎಕ್ಸ್ಕ್ಲೂಸಿವ್ ಸ್ಫೋಟಕ ಸುದ್ದಿ. ಧರ್ಮಸ್ಥಳದ ವಿರುದ್ಧ ನಡೆದಿದ್ಯಾ ದೊಡ್ಡ ಹುನ್ನಾರ ಅನ್ನುವಂತಹ ಸಾಕಷ್ಟು ಅನುಮಾನಗಳ ಹುತ್ತ ಬೆಳೆದುಕೊಂಡಿದೆ. ಸರ್ಕಾರದಿಂದಲೇ ಬಂದಿದೆ ಸ್ಫೋಟಕ ಮಾಹಿತಿ. ಮೊಟ್ಟ ಮೊದಲ ಬಾರಿಗೆ ನಿಮ್ಮ ashwavega news ನಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ರಿವೀಲ್ ಮಾಡ್ತಾ ಇದ್ದೀವಿ. ಧರ್ಮಸ್ಥಳದ ಸೀಕ್ರೆಟ್ ಮಾಹಿತಿ, ಧರ್ಮಸ್ಥಳಕ್ಕೆ ಸಂಬಂಧಿಸಿದ ಅತಿ ದೊಡ್ಡ ಸ್ಫೋಟಕ ಸುದ್ದಿ. ಧರ್ಮಸ್ಥಳದ ವಿರುದ್ಧ ನಡೆದಿದೆಯಾ ದೊಡ್ಡ ಪ್ಲಾನ್, ದೊಡ್ಡ ಪ್ಲಾನ್ಡ್ ಸ್ಟ್ರಾಟರ್ಜಿ? ಧರ್ಮಸ್ಥಳದ ಹೆಸರನ್ನ ಕೆಡಿಸೋದಕ್ಕೆ ಹುನ್ನಾರ ನಡೀತಾ ಇದೆಯಾ? ಸರ್ಕಾರದಿಂದಲೇ ರಿವೀಲ್ ಆಗ್ತಾ ಇದೆ ಒಂದು ಸೀಕ್ರೆಟ್. ashwavega news ನಲ್ಲಿ ಎಕ್ಸ್ಕ್ಲೂಸಿವ್, ನಮ್ಮಲ್ಲೇ ಮೊಟ್ಟ ಮೊದಲು ಧರ್ಮಸ್ಥಳಕ್ಕೆ ಸಂಬಂಧಿಸಿದ ಅತಿ ದೊಡ್ಡ ಪ್ರೀ ಪ್ಲಾನ್ಡ್ ಸರ್ಜರಿ ಅಂತ ಹೇಳಲಾಗ್ತಾ ಇದೆ. ಧರ್ಮಸ್ಥಳದ ಹೆಸರನ್ನ ಕೆಡಿಸೋದಕ್ಕೆ ಮಾಡಿರುವಂತಹ ಒಂದು ಹುನ್ನಾರ, ಧರ್ಮಸ್ಥಳಕ್ಕೆ ಸಂಬಂಧಿಸಿದ ಸ್ಫೋಟಕ ಸುದ್ದಿ. ಹೆಸರನ್ನ ಹಾಳು ಮಾಡೋದಕ್ಕೆ ನಡೆದಿದೆಯಾ? ಧರ್ಮಸ್ಥಳದ ಹೆಸರನ್ನ ಕೆಡಿಸೋದಕ್ಕೆ ವೆಲ್ ಪ್ಲಾನ್ಡ್ ಸ್ಟ್ರಾಟರ್ಜಿ ನಡೆದಿದೆಯಾ? ಈ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ashwavega news ನಲ್ಲಿ ಹೇಳಲಾಗ್ತಾ ಇದೆ. ಸರ್ಕಾರದಿಂದಲೇ ಬಂದಿದೆ ಮಾಹಿತಿ. ಹೆಸರನ್ನ ಹಾಳು ಮಾಡೋದಕ್ಕೆ ಸ್ಟ್ರಾಟರ್ಜಿಯನ್ನ ಪ್ಲೇ ಮಾಡ್ಲಾಗ್ತಾ ಇದೆ. ashwavega news ನಲ್ಲಿ ಧರ್ಮಸ್ಥಳದ ಸೀಕ್ರೆಟ್ ಅನ್ನ ರಿವೀಲ್ ಮಾಡಲಾಗ್ತಾ ಇದೆ. ಧರ್ಮಸ್ಥಳದ ಬಗ್ಗೆ ಬದಲಾಗ್ತಾ ಇದೆ ಎಲ್ಲರ ಅಭಿಪ್ರಾಯ ಕೂಡ. ಧರ್ಮಸ್ಥಳದ ವಿರುದ್ಧ ಪಿತೂರಿ ಸರ್ಕಾರಕ್ಕೂ ಕೂಡ ಗೊತ್ತಾಯ್ತಾ? ಸರ್ಕಾರದ ಪ್ರಮುಖ ಸಚಿವರುಗಳಿಂದಲೇ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಷಡ್ಯಂತ್ರ ನಡೆದಿದೆ ಅಂತ ಕಾಂಗ್ರೆಸ್ ನಾಯಕರಿಂದಲೂ ಕೂಡ ಒಪ್ಪಿಗೆ. ಅಪಪ್ರಚಾರಕ್ಕೆ ಮೊನ್ನೆ ಸಚಿವ dinesh gundu rao ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಇದೀಗ ಧರ್ಮಸ್ಥಳದ ಷಡ್ಯಂತ್ರವನ್ನ ಬಿಚ್ಚಿಟ್ಟಿದ್ದಾರೆ ಡಿಸಿಎಂ dk Shivakumar ಕೂಡ. ಧರ್ಮಸ್ಥಳದ ಬಗ್ಗೆ ಬದಲಾಗ್ತಾ ಇದೆ ಎಲ್ಲರ ಅಭಿಪ್ರಾಯ ಕೂಡ. ಸರ್ಕಾರವೇ ಇದೀಗ ಧರ್ಮಸ್ಥಳದ ಅಭಿಪ್ರಾಯವನ್ನ, ಅದರ ಹೆಸರನ್ನ ಹಾಳು ಮಾಡೋದಕ್ಕೆ ಮಾಡ್ತಾ ಇರುವಂತಹ ಹುನ್ನಾರ ಅಂತ ಹೇಳ್ಬಿಟ್ಟು ಒಂದಷ್ಟು ಸಚಿವರುಗಳಿಂದ ಸ್ಫೋಟಕ ಮಾಹಿತಿ ಹೊರಬೀಳ್ತಾ ಇದೆ. ಷಡ್ಯಂತ್ರ ನಡೆದಿದೆ ಅಂತ ಕಾಂಗ್ರೆಸ್ ನಾಯಕರಿಂದಲೂ ಕೂಡ ಒಪ್ಪಿಗೆ ಸಿಗ್ತಾ ಇದೆಯಾ? ಅಪಪ್ರಚಾರಕ್ಕೆ ಮೊನ್ನೆ ಸಚಿವ dinesh gundu rao ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ರು. ಇದೀಗ ಧರ್ಮಸ್ಥಳದ ಪರವಾಗಿ, ಅಂದ್ರೆ ಹೆಸರನ್ನ ಹಾಳು ಮಾಡೋದಕ್ಕೆ ಈ ರೀತಿ ಮಾಡ್ತಾ ಇದ್ದಾರಾ ಅಂತ ಹೇಳ್ಬಿಟ್ಟು dk Shivakumar ಕೂಡ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ಬೈಟಿದೆ ಕೇಳಿಸ್ಕೊಳ್ಳಿ.
ಧರ್ಮಸ್ಥಳದ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. dinesh gundu rao ಕೂಡ ಹೇಳಿದ್ರು, ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಷಡ್ಯಂತ್ರ, ಹೆಸರನ್ನ ಹಾಳು ಮಾಡೋದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು ನೆನ್ನೆ. ಇವತ್ತು ಡಿಕೆ ಶಿವಕುಮಾರ್ ಮಾತನಾಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ನಡೀತಾ ಇದೆಯಾ ಅತಿ ದೊಡ್ಡ ಸ್ಟ್ರಾಟರ್ಜಿ, ಹೆಸರನ್ನ ಹಾಳು ಮಾಡೋದಕ್ಕೆ? ಡಿಕೆಶಿ ಬಾಯಲ್ಲೇ ಬಂದಿದೆ ಷಡ್ಯಂತ್ರದ ನಿಜ ಸತ್ಯ. ಧರ್ಮಸ್ಥಳದ ಬಗ್ಗೆ ಡಿಸಿಎಂ ಡಿಕೆಶಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿ ನಡೀತಾ ಇದೆಯಾ ಅತಿ ದೊಡ್ಡ ಷಡ್ಯಂತ್ರ? ಡಿಕೆಶಿ ಬಾಯಲ್ಲೇ ಬಂದಿದೆ ಷಡ್ಯಂತ್ರದ ನಿಜ ಸತ್ಯ. ಡಿಸಿಎಂ ಡಿಕೆಶಿಗೂ ಕಾಡ್ತಾ ಇದೆ ಆ ಒಂದು ಅನುಮಾನ. dinesh gundu rao ಬೆನ್ನಲ್ಲೇ ಇದೀಗ ಡಿಕೆಶಿ ಕೂಡ ಷಡ್ಯಂತ್ರದ ಬಗ್ಗೆ ಮಾತನಾಡಿದ್ದಾರೆ. ಆದ್ರೆ ಇದು ಯಾರ ಷಡ್ಯಂತ್ರ ಅಂತ ನಾನು ಹೇಳೋದಿಲ್ಲ, ಬಟ್ ಷಡ್ಯಂತ್ರ ನಡೀತಾ ಇದೆ. ಒಳ್ಳೆಯ ಪ್ಲಾನ್, ಸ್ಟ್ರಾಟರ್ಜಿ ಮಾಡಿ ಕಪ್ಪು ಚುಕ್ಕೆ ತರೋದಕ್ಕೆ ನೋಡ್ತಾ ಇದ್ದಾರೆ. ಯಾರು ಏನು ಅಂತ ನಾನು ಮಾತನಾಡೋದಕ್ಕೆ ಹೋಗೋದಿಲ್ಲ, ಬಟ್ ನಡೀತಾ ಇರೋದಂತೂ ಸತ್ಯ. ನೂರಾರು ವರ್ಷದ ಪರಂಪರೆಯನ್ನ ಹಾಳು ಮಾಡೋದಕ್ಕೆ ಹೊರಟಿದ್ದಾರೆ.
ಏನಾಯ್ತು, ಕೋರ್ಟಲ್ಲ ಬಹಳ ದೊಡ್ಡ ಷಡ್ಯಂತ್ರ ನಡೆದಿದೆ. ಇದು ದೊಡ್ಡ ಯಂತ್ರ, ಇದು ನಾನು ಯಾರ್ದು ಅಂತ ನಾನು ಹೇಳುದು, ಇದೊಂದು ದೊಡ್ಡ ಷಡ್ಯಂತ್ರನೇ. ವೆಲ್ ಪ್ಲಾನ್ಡ್ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಪ್ಪು ಚುಕ್ಕಿ ತರಬೇಕು ಅಂತ ಹೇಳಿ ಪ್ರಯತ್ನ ನಡೀತಾ ಇದೆ. ಯಾರ್ದು ಏನು ಅಂತ ನಾನು ಇದನ್ನು ನಾನು ಮಾತಾಡಕ್ ಹೋಗುದಿಲ್ಲ. ಯಾರದೇ ಆಗಲಿ ತೇಜೋವಧೆ ಮಾಡೋದು ವರ್ಷಾನುಗಟ್ಲೆಯಿಂದ, ನೂರಾರು ವರ್ಷ ಸಾವಿರಾರು ವರ್ಷದಿಂದ ಬಂದಂತ ಪರಂಪರೆನ ಹಾಳು ಮಾಡೋಕ್ಕೆ ಹೊರಟಿರುವಂಥದ್ದು ಒಂದಿದೆ. ಈಗ ನಮ್ದೆಲ್ಲ ನಂಬಿಕೆ ಇದೆ. ನಾವು ಧಾರ್ಮಿಕ ಇಲಾಖೆನ, ದತ್ತಿ ಇಲಾಖೆನ ನಾವೇ ಸರ್ಕಾರ ನಡೆಸ್ತಾ ಇದ್ದೀವಿ, ನಾವು ನಡೆಸ್ತಾ ಇದ್ದೀವಿ, ಗೌರವ ಕೊಡ್ತಾ ಇದೀವಿ. ಬಟ್ ಅದೇನಾಯ್ತು ಅಂತಂದ್ರೆ, ಕೋರ್ಟಲ್ಲಿ ಹೋಗಿ ಅವನ ಯಾರೋ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟು, ಅವನ ಯಾರೋ ಮುಸುಕುದಾರಿ, ಹಾ ನಾವೆಲ್ಲ ಹೇಳಿದೀವಿ. ನಮ್ಮ ಸಿ ಎಲ್ ಪಿಲು ಪಾಪ ನಮ್ಮ ಶಿವಲಿಂಗೇಗೌಡರು, ನಮ್ಮ ಬೇಳೂರು, ಆಮೇಲೆ ನಮ್ಮ ಪ್ರಕಾಶ ರೈ ಪುತ್ತೂರು ಅವರೆಲ್ಲ ಬಹಳ ಜನ ಮಾತಾಡಿದ್ದಾರೆ. ನಾವಂತೂ ಫಸ್ಟ್ ಯಾರು ತಪ್ಪಿಸ್ತು ಈ ತರ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾರೆ, ಷಡ್ಯಂತ್ರ ಎಲ್ಲ ಡೀಪಾಗಿ ಹೋಗಿ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು ಅಂತ ಹೇಳಿದೀನಿ. ಚೀಫ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ಪತ್ರಕರ್ತರು ವಸಂತ ಗಿಳಿಯ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸರ್ ಹೆಲೋ, ನೀವು ಕೂಡ ಮೊದಲೇ ಹೇಳಿದ್ರಿ ಷಡ್ಯಂತ್ರ ಅಂತ ಹೇಳ್ಬಿಟ್ಟು, ಇದೀಗ ಡಿ ಕೆ she ಅವರು ಕೂಡ ಷಡ್ಯಂತ್ರ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಷಡ್ಯಂತ್ರ ನಿಜಕ್ಕೂ ನಡೆದಿದ್ಯಾ? ಏನ್ ಷಡ್ಯಂತ್ರ ನಡೀತಾ ಇದೆ? ಯಾಕಾಗಿ ನಡೀತಾ ಇದೆ? ಓವರ್ ಆಲ್ ಆಗಿ ಡೀಟೇಲ್ಸ್ ಕೊಡ್ಬೋದಾ ಸರ್, ನಿಮ್ಮ ಅಭಿಪ್ರಾಯ?
ನೀವು ನಡೆದಿದ್ಯಾ ಕೇಳ್ತಾ ಇದ್ದೀರಲ್ಲ,
ಹ್ಮ್
ಆ ಇದು ಹಂಡ್ರೆಡ್ ಪರ್ಸೆಂಟ್ ಷಡ್ಯಂತ್ರವನ್ನೇ ಮಾಡಿರುವಂತದ್ದು.
ಓಕೆ.
ಇದರಲ್ಲಿ ಏನು ಅನುಮಾನ ಇಲ್ಲ, ಇದರಲ್ಲಿ ಏನು ಅನುಮಾನ ಇಲ್ಲ.
ಹ್ಮ್ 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 ಹ್ಮ್
ಆ ನಿಮ್ಗೆ ಡಿ ಕೆ ಶಿವಕುಮಾರ್ ಅವರು ಈಗ ಹೇಳಿದ್ದಾರೆ,
ಹ್ಮ್ ಹ್ಮ್ ಹ್ಮ್
dinesh gundu rao ಅವರವರು ಮೊನ್ನೆನೆ ಹೇಳಿದ್ದಾರೆ, ನಾವು ಈ ಬುರುಡೆ ದಾಸರು ಬಂದಾಗಲೇ ಹೇಳಿದೀವಿ.
ಹ್ಮ್ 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 ಹ್ಮ್
ನಿಮ್ಗೆ ನಮ್ಮ ಮುಂದಿನ ಹೋರಾಟ ಯಾವುದು ಅಂತ ಹೇಳಿದ್ರೆ, ಈ ಬುರುಡೆ ದಾಸರು ಒಬ್ಬ ಅಮಾಯಕನನ್ನ ತಲೆ ತಪ್ಪಿಸಿ ಏನೋ ಅವನ ತಲೆ ತಿರುಗಿಸಿ ಬ್ರೈನ್ ವಾಶ್ ಮಾಡಿ ಕರ್ಕೊಂಡು ಬಂದಿದ್ದಾರಲ್ಲ,
ಹ್ಮ್ ಹ್ಮ್ ಹ್ಮ್
ಅವನಿಗೆ ಮಾತ್ರ ಶಿಕ್ಷೆ ಆಗೋದಲ್ಲ, ಅದು ಅವನಿಗಂತೂ ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ಯಾಕಂದ್ರೆ ಸುಳ್ಳು ದೂರಿನ ಪ್ರಕರಣ ಅವನ ಮೇಲೆ ದಾಖಲಾಗತ್ತೆ ಮತ್ತು ಬಹಳ ಸಣ್ಣ ಆ, ಶಿಕ್ಷೆ ಆಗುವಂತ ಪ್ರಕರಣ ಅದು.
ಹ್ಮ್ ಹ್ಮ್ ಹ್ಮ್
ಇದು ಎಸ್ ಐ ಟಿ ಟೂ ಅಥವಾ ಎಸ್ ಐ ಟಿ ಮುಂದುವರೆದು ತನಿಖೆಯನ್ನ ಮಾಡಿ
ಹ್ಮ್
ಅವರ ಮೇಲೆ ಏನು ಈ ಹಿಂದೆ ಯಾವ ಗ್ಯಾಂಗ್ ಇದೆ, ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಆ ಇವ್ರು ಯಾರ್ಯಾರಿದ್ದಾರೆ ಇವರನ್ನೆಲ್ಲ ತನಿಖೆಗೆ ಒಳಪಡಿಸಿ ಅವರೆಲ್ಲರ ಮೇಲೂ ಶಿಕ್ಷೆ ಆಗುವ ಹಾಗೆ ನಾವು ಮುಂದಿನ ಹೋರಾಟವನ್ನು ಮಾಡ್ತೇವೆ.
ಹ್ಮ್ ಓಕೆ ಸರ್, ಜೊತೆಗೆ ಈ ಧರ್ಮಸ್ಥಳದ ತೇಜೋವಧೆಗೆ ಕೇರಳದಿಂದ ಧರ್ಮದ್ರೋಹಿಗಳಿಂದ ಫಂಡಿಂಗ್ ಆಗಿದೆ ಅಂತ ಹೇಳಲಾಗ್ತಾ ಇದೆ, ಇದು ನಿಜಾನಾ? ನಿಮ್ಗೇನ್ ಮಾಹಿತಿ ಇದೆ?
ಆ ಸಾಧ್ಯತೆಗಳಿವೆ. ಈಗ ವಿದೇಶಿ ಶಕ್ತಿಗಳ, ಯಾಕಂದ್ರೆ ಇವರು ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಅನ್ನ ಇದರಲ್ಲಿ ಎಂಗೇಜ್ ಮಾಡ್ತಾರೆ.
ಹ್ಮ್
ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ಗೆ ಒಂದು ಸಿಟ್ಟಿಂಗಿಗೆ ಐದು ಲಕ್ಷ ಏನು ಚಾರ್ಜ್ ಮಾಡುವಂತ ವಕೀಲರು ಇಪ್ಪತ್ತು, ಒಬ್ರು ಪ್ರಮುಖ ವಕೀಲರು ಮತ್ತೆ ಇಪ್ಪತ್ತು ವಕೀಲರ ತಂಡವನ್ನ ಇದರ ಹಿಂದೆ ಸೃಷ್ಟಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ತುಂಬಾ ಯೂಟ್ಯೂಬರ್ಗಳನ್ನ ಇವ್ರು ಸಾಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಈಗ ಅಲ್ಲಿ ಒಂದು ಈ ಉಗ್ರಗಾಮಿಗಳ ಅಡಗುದಾಣದ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆ ಒಂದು ಇಂತಹ ಕಳ್ಳರ ಕೂಳರ ಅಡಗುದಾಣ ಆಗಿದೆ.
ಹ್ಮ್ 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 ಹ್ಮ್
ಸುಜಾತ ಎನ್ನುವಂತ ಮಾಜಿ ನಕ್ಸಲ್, ಮಾಜಿ ಏನು ಅವಳ ಬಗ್ಗೆ ಏನ್ ಹೇಳ್ಬೇಕು, ಅವಳು ಕೂಡ ತಿಮರೋಡಿ ಮನೆಯಿಂದ ಲೈವ್ ಬರ್ತಾಳೆ, ನಾನು ಇಲ್ಲೇ ಇದ್ದೀನಿ, ಎಲ್ಲಿರ್ಬೇಕು ಅಲ್ಲಿದ್ದೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಭೀಮಾ ಎನ್ನುವ ಈ ಅನಾಮಿಕ ಹೋಗೋದು ಕೂಡ ತಿಮರೋಡಿ ಅವ್ರ ಮನೆಗೆ.
ಹ್ಮ್ ಹ್ಮ್ ಹ್ಮ್
ಈ ಗಿರೀಶ್ ರಾವ್ ಮಟ್ಟಣ್ಣನವ್ರು ಲೈವ್ ಮಾಡೋದು ಕೂತ್ಕೊಂಡು ತಿಮರೋಡಿ ಮನೆಯಲ್ಲೇ.
ಹ್ಮ್ ಹ್ಮ್ ಹ್ಮ್
ಈ ಎಲ್ಲರನ್ನು ಕರ್ಕೊಂಡು ಓಡಾಡ್ತಾ ಇರುವಂತದ್ದು ಒಂದೇ ನಂಬರ್ನ ಕಾರು.
ಓಕೆ.
ಇದೆಲ್ಲ ಒಂದೇ ತಂಡದ ಷಡ್ಯಂತ್ರ ಇದು. ಡಿ ಕೆ ಶಿವಕುಮಾರ್ ಏನಿದ್ದಾರೆ ನಮ್ಮ ಉಪಮುಖ್ಯಮಂತ್ರಿಗಳು, ಬಹಳ ಅವರಿಗೆ ಅವರಿಗೆ ಮಾಹಿತಿ ಬಂದಿರ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಏನು ಅದನ್ನ ಬಹಿರಂಗ ಪಡಿಸ್ಲಿಕ್ಕೆ ಗೃಹ ಸಚಿವರೇ ಬೇಕು ಅನ್ನೋ ರೀತಿಯಲ್ಲಿ ಸದನದಲ್ಲೂ ಕೂಡ ಹೇಳಿದಾರೆ ಅವರು. ಇದ್ರ ಬಗ್ಗೆ ಗೃಹ ಸಚಿವರು ಹೇಳ್ತಾರೆ ಅಂತ ಹೇಳಿದ್ದಾರೆ.
ಹೌದು ಹೌದು.
ಅವ್ರಿಗೆ ಕನ್ಫರ್ಮೇಶನ್ ಇದೆ, ಇದು ಯಾವ ತಂಡದ ಷಡ್ಯಂತ್ರ ಅನ್ನೋದು ಅವ್ರಿಗೆ ಗೊತ್ತಿದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತೆ ಇದರಲ್ಲಿ ಕಾಂಗ್ರೆಸ್ ಬಿಜೆಪಿ ಅನ್ನೋದೇನಿಲ್ಲ.
ಹ್ಮ್
ಇದರಲ್ಲಿ ಎಲ್ಲಾ ಪಕ್ಷದವರು ಕೂಡ ಧರ್ಮಸ್ಥಳ ಕ್ಷೇತ್ರಕ್ಕೆ ಆ ಏನು ಅದರ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗ್ಬಾರ್ದು ಅನ್ನುವ ಭಾವನೆಯಲ್ಲೇ ಮಾತಾಡಿದ್ದಾರೆ.
okay
Dharmasthala ಏನು ಬಿಜೆಪಿ ಅವರ ದೇವಸ್ಥಾನ.
ಓಕೆ ಫೈನ್ ಸರ್, ಷಡ್ಯಂತ್ರ ಆಗಿದೆ ಅಂತ ಡಿ ಕೆ she ಅವರು ಹೇಳ್ತಾ ಇದ್ದಾರೆ. dinesh gundu rao ಕೂಡ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು, ನೀವು ಕೂಡ ಹೇಳ್ತಿದ್ದೀರಾ. ಹಾಗಿದ್ಮೇಲೆ ಅಪರಾಧಿಗಳಿಗೆ ಶಿಕ್ಷೆ ಆಗೋದು ಯಾವಾಗ ಅಂತ ಹೇಳ್ಬಿಟ್ಟು. ಓಕೆ, ಸಂಪರ್ಕ ಕಡಿತಗೊಂಡಿದೆ, ಮತ್ತೆ ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನ ಮಾಡೋಣ. ಷಡ್ಯಂತ್ರ ನಡೆದಿದೆ ಅಂತ ಹೇಳ್ಬಿಟ್ಟು ನಿನ್ನೆ dinesh gundu rao ಅವರು ಅಂದ್ರೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ರು. ಇವತ್ತು ಕೂಡ ಡಿ ಕೆ she ಅವರು ಸ್ಫೋಟಕ ಹೇಳಿಕೆಯನ್ನ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಷಡ್ಯಂತ್ರ ನಡೆದಿರೋದಂತೂ ಪಕ್ಕಾ ಸತ್ಯ, ಆದ್ರೆ ಯಾರಿಂದ ನಡೆದಿದೆ, ಯಾಕಾಗಿ ನಡೆದಿದೆ ಅನ್ನುವಂತಹ ಮಾಹಿತಿ ನನಗೆ ಗೊತ್ತಿದೆ, ಆದ್ರೆ ನಾನು ಈಗಲೇ ಹೇಳೋದಿಲ್ಲ, ಅದು ಸತ್ಯ ಹೌದು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ತನಿಖೆ ಆಗಬೇಕು, ಧರ್ಮಸ್ಥಳದ ಒಂದು ಹೆಸರನ್ನ ಹಾಳು ಮಾಡೋದಿಕ್ಕಾಗಿ ಮಾಡಿರುವಂತಹ ಒಂದು ಪ್ಲಾನ್ಡ್ ಸ್ಟ್ರಾಟರ್ಜಿ ಅಂತ ಹೇಳಲಾಗ್ತಾ ಇದೆ. ಅಧಿವೇಶನದಲ್ಲೂ ಕೂಡ ಧರ್ಮಸ್ಥಳದ ಬಗ್ಗೆ ಚರ್ಚೆ ಆಗಿತ್ತು, ಸದನದಲ್ಲೂ ಕೂಡ ಧರ್ಮಸ್ಥಳದ ವಿರುದ್ಧದ ಮಾತುಗಳನ್ನ ಆಡಿದ್ರು. ಕಾಂಗ್ರೆಸ್ ಬಿಜೆಪಿ ನಾಯಕರಿಂದ ಧರ್ಮಸ್ಥಳ ಅವಹೇಳನಕ್ಕೆ ಕಿಡಿ ಹೊತ್ಕೊಂಡಿತ್ತು. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗಾಗಿ ಒಗ್ಗಟ್ಟಾಗಿದ್ದಾರೆ ಇದೀಗ ನಾಯಕರು. ಸೌಜನ್ಯಗೆ ನ್ಯಾಯ ಕೊಡಿಸೋಣ, ಆದ್ರೆ ಧರ್ಮದ ಅವಹೇಳನ ಬೇಡ. ಸದನದಲ್ಲೂ ಕೂಡ ಮೊಳಗಿದೆ ಧರ್ಮಸ್ಥಳದ ರಣಕಹಳೆ. ಅಧಿವೇಶನದಲ್ಲೂ ಕೂಡ ಧರ್ಮಸ್ಥಳದ ಬಗ್ಗೆ ಚರ್ಚೆ ನಡೆದಿದೆ. ಸದನದಲ್ಲೂ ಕೂಡ ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರದ ಮಾತುಗಳನ್ನಾಡಿದ್ದಾರೆ. ಕಾಂಗ್ರೆಸ್ ಬಿಜೆಪಿ ನಾಯಕರಿಂದ ಧರ್ಮಸ್ಥಳದ ಬಗ್ಗೆ ಸದನದಲ್ಲೂ ಕೂಡ ಮಾತುಗಳಾಡಿದ್ದಾರೆ. ಆದ್ರೆ ನಾನು ಧರ್ಮಸ್ಥಳದ ಪರ ಅಂದಿದ್ದಾರೆ ಡಿಸಿಎಂ ಡಿಕೆಶಿ ಅವರು. ಸೌಜನ್ಯಗೆ ನ್ಯಾಯವನ್ನ ಕೊಡಿಸೋಣ, ಆದ್ರೆ ಧರ್ಮವನ್ನ, ಧರ್ಮದ ಧರ್ಮಸ್ಥಳವನ್ನ, ಆ ಒಂದು ಪುಣ್ಯಕ್ಷೇತ್ರದ ಹೆಸರನ್ನ ಹಾಳು ಮಾಡುವಂತಹ ಕೆಲಸ ಯಾಕಾಗಿ ನಡೀತಾ ಇದೆ, ಇದರಿಂದ ಷಡ್ಯಂತ್ರ ಇದೆ, ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡೋದಕ್ಕಾಗಿ ಹೀಗೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಡಿಕೆಶಿ.
ಅವರ ಭಾವನೆ, ಅರ್ಥ, ನೋವು, ಧರ್ಮಸ್ಥಳದ ವಿಚಾರ ನಮ್ಗೆ ನಾನು ಅವ್ರೇನು ಹೇಳ್ತೀರಲ್ಲ, ಇಂಥ ಡಿ ಕೆ ಶಿವಕುಮಾರ್ ನೂರು ಜನ ಇದ್ದಾರೆ ಅಂತ, I believe in it. ಮಾತು ಬಿಡದ ಮಂಜುನಾಥ, ಕಾಸು ಬಿಡದ ತಿಮ್ಮಪ್ಪ, ಅದ್ರಲ್ಲಿ ನಂಗೆ ನಂಬಿಕೆ ಇರೋನು. ಆ ಧರ್ಮಸ್ಥಳದ ಬಗ್ಗೆನೂ ನಂಬಿಕೆ ಇರೋನು, ಆ ದೇವಸ್ಥಾನದ ಬಗ್ಗೆ ನಂಬಿಕೆ ಇರೋನು, ಧರ್ಮಾಧಿಕಾರಿ ಬಗ್ಗೆ ನಂಬಿಕೆ ಇರೋನು. ಅವರ ಆಚಾರ ವಿಚಾರ ಎಲ್ಲ ಕೂಡ ನಮಗೆ ನಮಗೂ ಅರಿವಿದೆ, ನಮಗೂ ಗೊತ್ತಿದೆ. ಬಟ್ ಪರಿಸ್ಥಿತಿ ಏನಿದೆ ಅಂತ ಹೋಮ್ ಮಿನಿಸ್ಟರ್ ಹೇಳ್ತಾರೆ. ನಾನು because is the home minister, has gone very deeply, we know this subject. But what made us happen, ಯಾಕೆ ಇದಾಯ್ತು, ನಿಮ್ಕಿನ್ನ ಜಾಸ್ತಿ ಇಲ್ಲಿ ನಾವು ಮಾತಾಡೋರು ನಾಲ್ಕು ಜನ ಅಲ್ಲ, ಲಕ್ಷಾಂತರ ಜನ ಭಕ್ತಾದಿಗಳು ಇವತ್ತು ಇಡೀ ದೇಶದಲ್ಲೇ ಎಲ್ಲೂ ಅಸ ಅನ್ನದಾಸೋಹ ಪ್ರಾರಂಭ ಮಾಡದೇ ಇದ್ದಾಗ ಅಲ್ಲಿ ಒಂದು ಪರಂಪರೆ ಪ್ರಾರಂಭ ಮಾಡಿದ್ದು ಕೂಡ ನಮಗೆ ಅರಿವಿದೆ. ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ಕೂಡ ನೀವು don't link it to a political angle. Congress, Congress high command, ಯಾವ ವೈ ಕಾಂಗ್ರೆಸ್ will involve? ಯಾವನೊಬ್ಬ ಬಂದು ಅಲ್ಲಿ ಇರೋಂಥ ಇಂಟರ್ನಲ್ ಪ್ರಾಬ್ಲಮ್ ಅಂತ ಬಂದು ಮಾಡಿ ಅವ್ನು ಯಾವನೊಬ್ಬ ಬಂದು ಮಾಡಿದ್ದಾನೆ. ಡೆಫಿನೆಟ್ಲಿ ನಿಮ್ಕಿನ್ನ ಜಾಸ್ತಿ ನಮ್ಮ ಪಾರ್ಟಿಲೇ ಕೂಡ ಇನ್ಕ್ಲೂಡಿಂಗ್ ಶಿವಲಿಂಗೇಗೌಡರು ಇರ್ಬೋದು, ನಮ್ಮ ರೈ ಇರ್ಬೋದು, ರೈ ಇವರೆಲ್ಲ ಸೇರಿಕೊಂಡು ನಮ್ಮ ಪೊಲಿಟಿಕಲ್ ಪಾರ್ಟಿಲೂ ಕೂಡ ಸಿ ಎಲ್ ಪಿ ಮೀಟಿಂಗಲ್ಲಿ we are very firm that ಆ ಧರ್ಮಸ್ಥಳದ ಗೌರವ ಏನಿದೆ, ಧಾರ್ಮಿಕವಾದಂಥ ಗೌರವ, ಯಾಕೆಂದ್ರೆ ಭಕ್ತನಿಗೂ ಭಗವಂತನಿಗೂ ಇರುವಂಥ ಸಂಬಂಧದಲ್ಲಿ ಯಾವ ಸಂದರ್ಭ ಕೂಡ ನಾಶ ಆಗಬಾರ್ದು. ಅವ್ರು ಮೊದಲಿಂದ ಕೂಡ ಕಾಪಾಡ್ಕೊಂಡು ಬಂದಿದ್ದಾರೆ. ಅವ್ರು ಮಾಡ್ತಾ ಇರೋಂಥ ಸೋಷಿಯಲ್ ಸರ್ವಿಸು, ಅವ್ರು ಮಾಡ್ತಾ ಇರೋಂಥ ಧಾರ್ಮಿಕ ವಿಧಾನ, ಅದ್ರ ಬಗ್ಗೆ ಯಾರಿಗೂ ಅನುಮಾನನೂ ಇಲ್ಲ. We stand, we support. Kar Karnataka Congress government is committed to stand by their philosophical work and ಧಾರ್ಮಿಕವಾದಂಥ ವರ್ಕ್ಗೆ ರಕ್ಷಣೆ ಕೊಡಲಿಕ್ಕೆ ನಾವು ಬದ್ಧವಾಗಿದ್ದೀವಿ. ಕೆಲವರು ಬಂದು ಹೇಳಿದ್ದಾರೆ, ಕೋರ್ಟಲ್ಲಿ ಹೋಗಿ ಹೇಳಿದ್ದಾರೆ. ಕೋರ್ಟಲ್ಲಿ ಹೇಳಿದ ಸುಮ್ಮನೆ ಹೋಮ್ ಮಿನಿಸ್ಟರ್ ಹಾಕಿಕೊಂಡು ಒಂದು ಸರ್ಕಾರ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗ್ತದ? ದಟ್ ಅದೇ honourable home minister will reply. I am telling you still now we know ಧರ್ಮಸ್ಥಳದ Veerendra Heggade ಅವರಾಗಲಿ, ಅವರ ಪರಂಪರೆ ಆಗಲಿ, ಆ ದೇವಸ್ಥಾನ ಆಗಲಿ, ಅವ್ರ ಧಾರ್ಮಿಕ ವಿಚಾರ ಆಗಲಿ, ಧರ್ಮ ಆಗಲಿ, ಅದ್ರ ಬಗ್ಗೆ.
ಎಸ್, ವಸಂತ ಕಿಳಿಯಾರ್ ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್, ನೀವು ಅವಾಗಲೇ ಹೇಳ್ತಾ ಇದ್ರಿ ಷಡ್ಯಂತ್ರ ನಡೆದಿರೋದ್ರ ಬಗ್ಗೆ. ಏನಪ್ಪಾ ಅಂದ್ರೆ ಷಡ್ಯಂತ್ರ ನಡೆದಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸಚಿವರುಗಳು. ನೀವು ಕೂಡ ಹೇಳ್ತಿದ್ದೀರಾ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡೋದಕ್ಕೆ ನಡೆದಿರುವಂತಹ ಒಂದು ಸ್ಟ್ರಾಟರ್ಜಿ ಅಂತ ಹೇಳ್ಬಿಟ್ಟು. ಈ ಅಪರಾಧಿಗಳಿಗೆ ಶಿಕ್ಷೆ ಯಾವಾಗ ಅಂತ ಹೇಳ್ಬಿಟ್ಟು.
ಅಲ್ಲ, ಅಪರಾಧಿಗಳಿಗೆ ಶಿಕ್ಷೆ ಆಗ್ಬೇಕಿದ್ರೆ ಅಪರಾಧ ಸಾಬೀತಾಗಬೇಕು. ಅದಕ್ಕೆ ಎಸ್ ಐ ಟಿ ಟೂ ಮಾಡ್ತಾರ ಅಥವಾ ಇದನ್ನ ಕೇಂದ್ರೀಯ ತನಿಖಾ ದಳದಿಂದ ಎನ್ಕ್ವೈರಿ ಮಾಡ್ತಾರ ಗೊತ್ತಿಲ್ಲ. ಇದಕ್ಕೆ ವಿದೇಶಿ ಶಕ್ತಿಗಳ ಏನು ಸಹಕಾರ ಇದೆ, ಬಂಡವಾಳ ಹೂಡಿಕೆ ಆಗಿದೆ, ಬೇರೆ ರೀತಿಯಲ್ಲಿ ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ದಾಳಿ ಮಾಡ್ಲಿಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಅವರೆಲ್ಲರೂ ತನಿಖೆ ಆಗ್ಬೇಕಿದ್ರೆ ಎನ್ ಐ ಎ ತನಿಖೆಗೆ ಹೋಗ್ಬೇಕು ಅಂತೇಳಿ ನಮ್ಮ ಆಗ್ರಹ ಇದೆ. ಅದಕ್ಕೆ ನಾವು ನಮ್ಮ ರಾಜ್ಯದ ಎಲ್ಲ ನಿಷ್ಪಕ್ಷಪಾತವಾಗಿ ಎಲ್ಲ ಸಂಸದರ ಮೂಲಕ ಒತ್ತಡವನ್ನ ಹಾಕ್ತೇವೆ. ಏನು ಎಸ್ ಐ ಟಿ ತನಿಖೆ ಆಗಿ ಅದು ತೀರ್ಪು ಹೊರಬಂದ ತರುವಾಯ ಇದ್ರ ಹಿಂದೆ ಯಾರ್ಯಾರು ಷಡ್ಯಂತ್ರ, ಯಾಕಂದ್ರೆ ಇದು ನಮ್ಗೆ ಯಾವುದೇ ಒಂದು ಭಯ ಇಲ್ಲ. ಯಾಕಂದ್ರೆ ಇದು ಸಂಪೂರ್ಣವಾಗಿ ಸುಳ್ಳು, ನಿರಾಧಾರವಾದ ಆರೋಪ ಅನ್ನೋದ್ರ ಬಗ್ಗೆ ನಮ್ಗೆ ಗೊತ್ತಿದೆ. ಹಾಗಾಗಿ ಏನು ಎಸ್ ಐ ಟಿ ತೀರ್ಪು ಏನ್ ಬರ್ತದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತದ್ದು. ಈಗ ಹದಿನಾರಲ್ಲ ಇಪ್ಪತ್ತೊಂದು ಗುಂಡಿಯನ್ನು ಅಗೆದಿದ್ದಾರೆ. ಆ ಗುಂಡಿಯಲ್ಲಿ ಏನೂ ಸಿಗ್ಲಿಲ್ಲ. ಈಗ ರಾಜ್ಯದ ಬೇರೆ ಬೇರೆ ಕಡೆಯಿಂದ ನಿನ್ನೆ ಒಂದಿಷ್ಟು ಜನ ತೆಂಗಿನ ಗಿಡ ತಗೊಂಡ್ ಬಂದ್ರು, ಇವತ್ತು ಬಾಳೆ ಗಿಡ ತಗೊಂಡ್ ಬಂದಿದ್ದಾರೆ ಅಲ್ಲಿ ಗುಂಡಿಲಿ ಉಗಿಲಿಕ್ಕೆ ಅಂತ. ನಮ್ಮಲ್ಲೆಲ್ಲ ಇಪ್ಪತ್ತಡಿ ಆಳ ತೆಗೆಯೋದು ಬಾವಿ ತೋ ತೋಡ್ಲಿಕ್ಕೆ ಮಾತ್ರ. ಏನು ಹೆಣ ಯಾರು ಇಪ್ಪತ್ತಡಿ ಆಳಕ್ಕೆಲ್ಲ ಉಗಿಯೋದಿಲ್ಲ. ಅದು ಒಬ್ಬ ಭೀಮಾ ಒಬ್ಬನೇ ಹೋಗಿ ನಾನು ಊತಾಕಿರೋದು ಅಂತ ಹೇಳಿದ್ದು. ಈ ಎಸ್ ಐ ಟಿ ಅವ್ರಿಗೆ ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ಲ. ಇಪ್ಪತ್ತಡಿ ಆಳ ಹದಿನೈದು ಅಡಿ ಅಗಲ ತೋಡಿದ್ದಾರೆ, ಅಲ್ಲಿ ಗುಂಡಿ ಮಾಡಿಬಿಟ್ಟಿದ್ದಾರೆ. ಸಣ್ಣ ಸಣ್ಣ ಕೆರೆಗಳು ನಿರ್ಮಾಣ ಆಗಿದೆ ನಮ್ಮ ಧರ್ಮಸ್ಥಳದ ಕಾಡುಗಳಲ್ಲೆಲ್ಲ.
ಈಗ ನಮ್ಮ ಮುಂದಿನ ಆಗ್ರಹ ಏನಿರೋದು, ಈಗ ಇದರಲ್ಲಿ ಯಾರು ಆ ಇದ್ದಾರೆ, ಇದ್ರ ಸಂಚು ಹೂಡಿದವ್ರು ಯಾರು, ಇದು ಎಂತ ದೊಡ್ಡ ತಂಡ ಅನ್ನೋದು ಇನ್ನಷ್ಟೇ ಬಯಲಾಗ್ಬೇಕು. ತೋರುವ ಮುಖಗಳು ಕಡಿಮೆ ಇದೆ, ಕಾಣಿಸಿದ ಮುಖಗಳು ಹಲವಾರಿವೆ. ಆ ಎಲ್ಲರೂ ಕೂಡ ಬಂಧನಕ್ಕೆ ಒಳಪಡುವ ತನಕ ನಾವು ನಮ್ಮ ಹೋರಾಟವನ್ನ ನಾವು ನಿಲ್ಲಿಸುವಲ್ಲಿ ನಿರಂತರವಾದ ಪ್ರಕ್ರಿಯೆ. ಇದಕ್ಕೆ ಕಾನೂನು ಹೋರಾಟವನ್ನ ಕೂಡ ನಾವು ಮಾಡ್ತೀವಿ. ಈಗಾಗಲೇ ಸುಪ್ರೀಂ ಕೋರ್ಟ್ ನ ಒಬ್ಬ ಏನು ಆ ವಾದಿ ವಕೀಲರನ್ನ ಸಂಪರ್ಕ ಮಾಡಿದ್ದೇವೆ. ನಂತರ ಏನೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಫೈಲ್ ನಾವು ರೆಡಿ ಮಾಡ್ತಾ ಇದ್ದೇವೆ.
Alright, thank you sir ತಮ್ಮೆಲ್ಲ ಮಾಹಿತಿಗಾಗಿ. ಧರ್ಮಸ್ಥಳದ ಧರ್ಮ ಕಾರ್ಯವನ್ನ ಹೊಗಳಿದ್ದಾರೆ ಗೃಹ ಸಚಿವರು. ಧರ್ಮಸ್ಥಳದ ಸತ್ಯ ಹೊರ ಬರಲೇಬೇಕು ಅಂತ, ಧರ್ಮಸ್ಥಳದ ವಿಚಾರದಲ್ಲಿ ಭಕ್ತಿ ಗೌರವ ಇದೆ ಅಂತ ಹೇಳಿದ್ದಾರೆ. ವೀರೇಂದ್ರ ಹೆಗ್ಗಡೆಯವರ ಸಾಮಾಜಿಕ ಕಾಳಜಿ ನಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಪದ್ಮಶ್ರೀ ಗೌರವ ಸುಖ ಸುಮ್ಮನೆ ಕೊಟ್ಟಿಲ್ಲ ಅವರಿಗೆ, ಪ್ರತಿ ಹೆಣ್ಣು ಮಕ್ಕಳಿಗೂ ಕೂಡ ಜೀವನವನ್ನ ಕಟ್ಕೊಟ್ಟಿದ್ದಾರೆ. ಲಕ್ಷಾಂತರ ಜನರಿಗೆ ಧರ್ಮಸ್ಥಳದಿಂದ ಜೀವನ ಸಿಕ್ಕಿದೆ. ಧರ್ಮಸ್ಥಳದ ವಿಚಾರ ರಾಜಕೀಯ ತಿರುವನ್ನ ಪಡೆದುಕೊಳ್ತಾ ಇದೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ವೀರೇಂದ್ರ ಹೆಗ್ಗಡೆಯವರು ಎಂಥ ಸೇವೆಯನ್ನ ಮಾಡಿದ್ದಾರೆ, ಎಂಥ ಮನುಷ್ಯರು, ಧರ್ಮಾಧಿಕಾರಿಗಳು, ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರ.
ಅವರು ಹೇಳಿದ್ರಲ್ಲ ಸರ್, ಎಡಪಂಥೀಯರ
ಆಯ್ತು, ಯಾಕೆ ಚರ್ಚೆ
ನೋಡಿ, ನಾನು
ಭಾವನೆ.
ಬೆಲ್ಲ ಯಾಕೆ ಚರ್ಚೆ ನಾಳ್ದು ಮಾತಾಡಿ.
ಹೇಳ್ತಾ ಅಧಿಕೃತವಾಗಿ ಒಬ್ಬ ಗೃಹ ಸಚಿವನಾಗಿ ಹೇಳ್ತಾ ಇದ್ದೇನೆ, ನಾವು ಯಾವುದೇ ಒತ್ತಡಕ್ಕೆ ನಾವು ಮಣಿದಿಲ್ಲ, ಮಣಿಯೋದು ಇಲ್ಲ. ನಮ್ಮ ದೃಷ್ಟಿಕೋನ ಓನೇ ಸತ್ಯ ಹೊರಗಡೆ ಬರಬೇಕು, ನ್ಯಾಯ ಕೊಡಬೇಕು. ಧರ್ಮಸ್ಥಳದ ವಿಚಾರದಲ್ಲಿ ನಮಗೆಲ್ಲ ಅಪಾರವಾದ ಗೌರವ ಇದೆ, ಭಕ್ತಿ ಇದೆ. ನಾನು ಅನೇಕ ಸಂದರ್ಭದಲ್ಲಿ ಭೇಟಿ ಕೊಟ್ಟಿದ್ದೇನೆ. ನಾನು ಅಬ್ದುಲ್ ಕಲಾಂ ಅವ್ರನ್ನ ಕರ್ಕೊಂಡು ಹೋಗಿದ್ದೆ ಅಲ್ಲಿ. ಅವರು ರಾಷ್ಟ್ರಪತಿಗಳಾಗಿದ್ದಂಥ ಸಂದರ್ಭದಲ್ಲಿ I was the minister in waiting to take him to Dharmasthala. ಅಲ್ಲಿನ ಸಂದರ್ಭದಲ್ಲಿ ಅವರು ಯಾ ಅವರು ಇಸ್ಲಾಂ ಧರ್ಮಕ್ಕೆ ಸೇರಿದ್ದವರಾಗಿ ಇದ್ದಾರೆ ಅಂತ ಹೇಳಿ ಅವರನ್ನು ಬೇರೆ ರೀತಿಯಲ್ಲಿ ಕಾಣಲಿಲ್ಲ. ಅಂತಹ ಸ್ಥಳ ಅದು ಧರ್ಮಸ್ಥಳ ಅಂತ ಹೇಳಿದರೆ ಇಡೀ ಕೋಟಿ ಕೋಟಿ ಜನರಿಗೆ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಬೇರೆ ರಾಜ್ಯದಲ್ಲಿ ಇದೆ, ಬೇರೆ ದೇಶಗಳಲ್ಲಿ ಭಕ್ತಿ ಇರ್ತಕ್ಕಂಥವ್ರು ಭಾಳ ಜನ ನಡ್ಕೊಳ್ತಾರೆ. ಅದ್ರ ಬಗ್ಗೆ ಯಾರಿಗೂ ಕೂಡ ಡೌಟು ಬೇಡ, ಅದ್ರ ಬಗ್ಗೆ ಬೇರೆ ವಿಚಾರದಲ್ಲಿ ಯೋಚನೆ ಮಾಡೋದು ಬೇಡ. ಜೊತೆಗೆ ಅವರು ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತೇಳಿ ಯೋಚನೆ ಮಾಡಿದರೆ, ಪದ್ಮಶ್ರೀ ಕೊಟ್ಟರು ಅವ್ರಿಗೆ, ಸುಮ್ಮನೆ ಕೊಟ್ರ?
ಧರ್ಮಸ್ಥಳದಲ್ಲಿ ಗುಂಡಿ ತೋಡ್ತಾ ಇರೋದಕ್ಕೆ ಅಶೋಕ್ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವೈಜ್ಞಾನಿಕವಾಗಿ ಅಸ್ಥಿಗಳನ್ನ ಹುಡುಕ್ತಾ ಇರೋದು ಸರಿಯಲ್ಲ. ಇಪ್ಪತ್ತು ಅಡಿ ಆಳದಲ್ಲಿ ಯಾರಾದ್ರೂ ಹೆಣ ಹೂಡಿರ್ತಾರಾ? ಇಪ್ಪತ್ತು ಅಡಿ ಏನಕ್ಕಾಗಿ ಅಗಿಬೇಕು? ಮಾಸ್ಕ್ ಮನ್ ಒಬ್ನೇ ಅಷ್ಟು ಆಳದ ಗುಂಡಿ ತೋಡೋದಕ್ಕೆ ಆಗತ್ತಾ? ಸ್ಪೈಡರ್ ಮ್ಯಾನ್ ರೀತಿ ಮಾಸ್ಕ್ ಮನ್ ಬಿಂಬಿಸ್ತಾ ಇದ್ದೀರಾ? ಅವನ ಬುರುಡೆ ನಂಬಿ ಗುಂಡಿ ತೋಡ್ತಾ ಇದ್ದೀರಾ? ಕಾಡಲ್ಲಿ ಹೆಣ ಹೂಳುವಾಗ ಯಾವ ಚಿರತೆ ಆನೆ ಬರ್ಲಿಲ್ವಾ? ಮಾಸ್ಕ್ ಮನ್ ಮುಖವಾಡ ಕಳಚಬೇಕೆಂದಿದ್ದಾರೆ ಆರ್ ಅಶೋಕ್ ಅವರು. ಮಾಸ್ಕ್ ಮನ್ನ ಬುರುಡೆ ಬಿಡ್ತಾ ಇದ್ದಾನೆ. ಯಾರಾದ್ರೂ ಇಪ್ಪತ್ತು ಅಡಿ ಆಳವನ್ನ ಅಗೆದು ಹೆಣವನ್ನ ಹೂತಿಡೋದಕ್ಕೆ ಸಾಧ್ಯ ಆಗತ್ತೇನ್ರಿ? ಮಾಸ್ಕ್ ಮನ್ ಒಬ್ನೇ ಅಷ್ಟು ಆಳದ ಗುಂಡಿಯನ್ನ ತೋಡೋಕಾಗತ್ತಾ? ಬುರುಡೆ ಬಿಡ್ತಿದ್ದಾನಾತ. ಕಾಡಲ್ಲಿ ಹೆಣ ಹೂಳುವಾಗ ಯಾವ ಚಿರತೆ ಆನೆ ಬರ್ಲಿಲ್ವಾ ಅಂದಿದ್ದಾರೆ ಆರ್ ಅಶೋಕ್ ಅವರು.
ಎಂದ. ನನಗೆ ನನಗೆ ಅನ್ಸೋವಂಥದ್ದು, ಅವನು ಎಂಜಾಯ್ ಮಾಡ್ತಾ ಇದ್ದಾನೆ. ಅವನನ್ನು ಹೇಳ್ದ, ಇಲ್ಲಿದೆ ನೋಡಿ ಎಂದ. ಈ ಪೊಲೀಸರು ದಡ ದಡ ಅಂತ ಚನ್ಕೆ ಬಾಂಡ್ಲಿ ಗುಂಡ್ಲಿ ಎಲ್ಲ ಎತ್ಕೊಂಡು ಹೋಗ್ಬಿಟ್ರು. ಹೋಗಿದ್ರು. ಒನ್ ಆಯ್ತು, ಟೂ ಆಯ್ತು, ತ್ರೀ ಆಯ್ತು. ಆಮೇಲೆ ಹೇಳ್ದ, ಇಲ್ಲ ಇದಾಗಲ್ಲ, ದ್ರೋಣ್ ಮಾಡಿ ಅಂತ ಹೇಳ್ದ. ಪರಮೇಶ್ವರ್ ಅವರೇ, ದ್ರೋಣ್ಗೆ ಎಷ್ಟು ಖರ್ಚಾಗ್ತತೆ? ಒಂದೂವರೆ ಲಕ್ಷ ಅಂತ ನನ್ಗೆ ಹೇಳ್ತಾರೆ ಅವರು. ಆ ಆ ಮಿಷಿನ್ ಹೌದೋನ ಏನೋ ಹೇಳ್ಬೇಕು ನೀವು. ಒಂದೂವರೆ ಲಕ್ಷ ರೂಪಾಯಿ. ಮ ಒಬ್ಬ ನಮ್ಮಲ್ಲಿ ಒಬ್ಬ, ನೀವು ಓದಿದ್ದೀರಾ ಅಂತ, ಮಹಾಭಾರತದಲ್ಲಿ ಒಬ್ಬ ಇದ್ದ ಘಟೋದ್ಗಜ ಅಂತ ರಾಕ್ಷಸ. ಅವನು ನೀವು ಎಲ್ಲಿ ಹೇಳಿದ್ರು ಹಂಗೆ ಭೂಮಿನ ಬಗೆದ್ಬಿಡೋನು, ಭೂಮಿನ ಹಂಗೆ ಓಪನ್ ಮಾಡ್ಬಿಡೋನು. ಏನು ಪರಮೇಶ್ವರ್ ಅವರೇ, ಇಪ್ಪತ್ತಡಿ ಆಳದಾಗ ಯಾವನಾನ ಹೆಣ ಉಣ್ತಾನ? ಕಾಮನ್ ಸೆನ್ಸ್ ಬೇಡ ಪೊಲೀಸವ್ರಿಗೆ. ಟ್ವೆಂಟಿ ಫೀಟ್ ಅದು ಮಂಗಳೂರಲ್ಲಿ, ನಮ್ಮಲ್ಲಾದ್ರೆ ಪರವಾಗಿಲ್ಲ, ಮಂಗಳೂರವರೆಲ್ಲ ಇಟ್ಕೆ ಮಾಡ್ತಾರೆ, ನರ್ಚು ಗಲ್ಲು ಭಾಳ ಗಟ್ಟಿ ಇಟ್ಕೆ ಮಾಡ್ತಾರೆ ಅಲ್ಲೆಲ್ಲ, ಲ್ಯಾಟ್ರೇಟ್.